ತುಂಬಾ ಜನ ಎಂಜಾಯ್ ಮಾಡ್ತೀರಾ. ವರ್ತೂರ್ ಅವರಿಗೆ ಸಖತ್ತಾಗಿ ಕಾಲೆಳೆದಿದ್ದಾರೆ ತಾರಾ ಮೇಡಮ್. ಯಾಕೆಂದ್ರೆ ತಾರಾ ಮೇಡಮ್ ಅವರು ಕೂಡ ಬೀನ್ ಬ್ಯಾಗ್ ಮೇಲೆ ಕುತ್ಕೊಂಡ್ಬಿಡ್ತಾರ, ವರ್ತೂರ್ ಅವರು ಕೂಡ ಎದುರುಗಡೆ ಕೂತ್ಕೋತಾರೆ. ಸಿಕ್ಕಾಪಟ್ಟೆ ಸೂಪರ್ ಆಗಿ ಮಾತುಕತೆ ಹರಟೆ ಎಲ್ಲವನ್ನೂ ಕೂಡ ಮಾಡ್ತಾರೆ. ಜೊತೆಗೆ ಇವತ್ತು ಎಪಿಸೋಡ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಇವತ್ತು ಶನಿವಾರ ಆದಂತ ಕಾರಣ Nannamma super star ಕಾರ್ಯಕ್ರಮವನ್ನ ಮಿಸ್ ಮಾಡದೆ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ವರ್ತೂರ್ ಸಂತೋಷ್ ಅವರು ಅದ್ಭುತವಾದಂತ ಅತಿಥಿಯ Nannamma super star ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮಕ್ಕಳ ಜೊತೆ, ಅಮ್ಮಂದಿರ ಜೊತೆ, ಜೊತೆಗೆ ಜಡ್ಜಸ್ಗಳ ಜೊತೆ ಸಮಯವನ್ನ ಕಳೀತಾರೆ. ಮುಖ್ಯವಾಗಿ ತಾರಾ ಮೇಡಮ್ಗಂತೂ ಫುಲ್ ಕ್ಲೋಸ್ ಆಗ್ಬಿಟ್ಟಿದ್ದಾರೆ ವರ್ತೂರ್ ಅವರು. ಬೀನ್ ಬ್ಯಾಗ್ ಮೇಲೆ ಕುತ್ಕೊಂಡು ತುಂಬಾ ಹೊತ್ತು ಹರಟೆ ಹೊಡಿತಾರೆ. ವರ್ತೂರ್ ಅವರಿಗೆ ಸಿಕ್ಕಾಪಟ್ಟೆ ಸೂಪರ್ ಆಗಿ ಬೆಂಕಿ ತನೀಶ್ ಅವರ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಕೈ ಕೈ ಇಟ್ಕೊಂಡು ಓಡಾಡ್ತಿರಲ್ಲ, ಯಾವ ಫಂಕ್ಷನ್ ಅಣ್ಣ ಅದು, ಯಾವಾಗಣ ನಿಮ್ಮ ಒಂದು ಮದುವೆ, ಏನಣ್ಣ ಸಮಾಚಾರ, ಹೆಂಗಿದ್ರಣ ಬೆಂಕಿ, ಬೆಂಕಿ ಸಿಕ್ಕಿದ್ಲಣ್ಣ, ಬೆಂಕಿ ಫೋನ್ ಮಾಡಿಲ್ಲಣ್ಣ, ಹಾಗೆ ಹೀಗೆ ಅಂತೆಲ್ಲ ತುಂಬಾನೇ ತಮಾಷೆಯಿಂದ ಕಾಲೆಳೆಯುತ್ತಾರೆ ತಾರಾ ಮೇಡಮ್. ಆಗ ನಾಚಿ ನೀರಾಗ್ತಾರೆ ವರ್ತೂರ್ ಸಂತೋಷ್ ಅವರು. ಯಾವಾಗಣ ಮದುವೆ ಅಂದಾಗ ಆ ಥರ ಏನೂ ಇಲ್ಲ ಅಕ್ಕ, ಹಾಗೆ ಹೀಗೆ ಅಂತೆಲ್ಲ ಸುಮ್ಮನೆ ಒಂದು ಕಿಂಡಲನ್ನು ಕೂಡ ಮಾಡ್ತಾ ಇದ್ದಾರೆ ತಾರಾ ಮೇಡಮ್ ಅವರು. ಚೆನ್ನಾಗಿತ್ತು ಒಟ್ಟಿನಲ್ಲಿ. ಬಹಳಷ್ಟು ರೀತಿಯಲ್ಲಿ ಅದ್ಭುತವಾಗಿಯೂ ಕೂಡ ವರ್ತೂರ್ ಅವರು ಒಂದು ಇದರಲ್ಲಿ ತುಂಬಾನೇ ಲವಲವಿಕೆಯಿಂದ ಖುಷಿ ಖುಷಿಗೆ ಆಕ್ಟಿವ್ ಆಗಿ ಭಾಗಿಯಾಗಿದ್ದಾರೆ. ಅದನ್ನ ನೋಡೋಕೆ ತುಂಬಾನೇ ಖುಷಿ ಆಗುತ್ತೆ. ಸೊ ಹೀಗಾಗಿ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇವತ್ತು Nannamma super star ಕಾರ್ಯಕ್ರಮಕ್ಕೆ ವರ್ತೂರ್ ಸಂತೋಷ್ ಅವರ ಜೊತೆಗೆ ಅವರ ತಾಯಿ ಮಂಜುಳಮ್ಮ ಕೂಡ ಗ್ರ್ಯಾಂಡ್ ಎಂಟ್ರಿ ಕೊಡ್ತಿದ್ದಾರೆ. ತುಂಬಾನೇ ಎಂಜಾಯ್ ಮಾಡಬಹುದು ಪ್ರತಿಯೊಬ್ರು ಕೂಡ. 100% ಪಕ್ಕ ಮನೋರಂಜನೆ. ವರ್ತೂರ್ ಅವರು ಬಂದ್ರೆ ಅಲ್ಲಿ ಒಂದು ಮಾತಿಗೇನು ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿ ಪಟ್ಪಟ ಅಂತ ಮಾತನಾಡ್ತಾರೆ. ಅದೇ ರೀತಿ ತಾರಾ ಮೇಡಮ್ ಅವರು ಕೂಡ ಸೇರ್ಕೊಂಡ್ಬಿಟ್ಟಿದ್ದಾರೆ. ಒಂದಲ್ಲಿ ಹಳ್ಳಿ ಭಾಷೆಯಲ್ಲಿ ಸಖತ್ತಾಗಿ ಕೂಡ ನನಗೊಂದು ಹಸು ಕೊಡು, ನನಗೊಂದು ಜಮೀನು ಕೂಡ, ಹಾಗೆ ಹೀಗೆ ಅಂದ್ರೆ ತುಂಬಾನೇ ಅಂದ್ರೆ ತುಂಬಾನೇ ಕಾಲು ಎಳೆಯುತ್ತಾರೆ. ಸಖತ್ತಾಗಿ ಮಜಾ ಇದೆ.